ನಮಸ್ಕಾರ ಫ್ರೆಂಡ್ಸ್, ಹೆಂಗದಿರಿ ಎಲ್ಲಾರು? ಇವತ್ತ ನಮ್ಮ ಮನೆ ದೇವ್ರದ ಜಾತ್ರೆ ಐತಿ. ಸೊ ಜಾತ್ರೆಗೆ ಹೊಂಟೇವಿ. ಹಿಂದಿನ ನನ್ನ ಬರ್ತಡೇ ವ್ಲಾಗ್ ಏನು ಶೇರ್ ಮಾಡಿದ್ದೀನಿ ನಿಮಗೆ, ಅದ್ರೊಳಗೆ ನಮ್ಮ ಮನೆ ದೇವ್ರ ಟೆಂಪಲ್ಗೆ ಹೋಗಿದ್ದು, ಜಾತ್ರೆ ಐತಿ ನೆಕ್ಸ್ಟ್ ಅಂತ ಹೇಳಿದ್ದೀನಿ ನಿಮ್ಗೆ. ಸೊ ಈಗ ಜಾತ್ರೆ ಐತಿ, ಅದಕ್ಕೆ ಹೊಂಟೇವಿ.
ಅಪ್ಪಾಜಿ
ಇಲ್ಲೇ ದಾರಿ ಒಳಗೆ ಒಂದು ಸ್ವಲ್ಪ ನಿಂತಿದ್ದು, ಹಂಗೆ ಇಲ್ಲೇ ಶೂಟ್ ಮಾಡಕತ್ತೀನಿ. ಸೊ ಈಗ ಹೊಂಟೇವಿ. ಮೋಸ್ಟ್ಲಿ ಫುಲ್ ರಶ್ ಐತಿ, ಮಧ್ಯಾಹ್ನನ ಆಗೈತಿ ಈಗ. ಈಗ ಜಾತ್ರೆಗೆ ಹೋಗ್ತೀವಿ. ಜಾತ್ರೆಯಲ್ಲಿ ಹೆಂಗೆ ಆಗ್ತೈತಿ, ಯಾಕಂದ್ರೆ ಇದು ವರ್ಷ ಆಗ್ತೈತಿ ಜಾತ್ರೆ. ಸೊ ಜಾತ್ರೆ ಹೆಂಗೆ ಆಗ್ತೈತಿ ಏನೇನ ಅಂತ ಎಲ್ಲಾನು ನಿಮ್ಗೆ ಅದ್ರದ್ದು ಎಲ್ಲ ತೋರಿಸ್ತೀನಿ. ಈಗ ಹೋದ ಕೂಡಲೇ ಶೂಟ್ ಮಾಡ್ತೇನು, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೇನು. ಮತ್ತು ಇವತ್ತು ಜಾತ್ರೆ ಐತಂದ್ರೆ ಅದ್ರ ಹಿಂದಿನ ದಿನಾನ ಅಲ್ಲಿ ದೇವ್ರದ ಮದ್ವಿದ್ನು ಕಾರ್ಯಕ್ರಮ ಎಲ್ಲ ಮಾಡ್ತಾರು.
ಅಲ್ಲಿ
ಸೊ ಅದನ್ನೆಲ್ಲ ಮಾಡಿಬಿಟ್ಟ ಇವತ್ತ ಕರಿ ದಿವಸ ಕರಿದಿನ ಫುಲ್ ಜೋರು ಜಾತ್ರೆ ಆಗ್ತೈತಿ. ಸೊ ಇವತ್ತ ದೊಡ್ಡ ದೊಡ್ಡ ಜಾತ್ರೆ ಐತಿ. ಈಗ ಹೋಗ್ತೇವಿ, ಹೋಗಿ ಅಲ್ಲಿ ಏನೇನ್ ಆಗ್ತೈತಿ, ಜಾತ್ರೆ ಹೆಂಗ್ ಆಗ್ತೈತಿ, ಆಮೇಲೆ ಜಾತ್ರೆ ಒಳಗೆ ನಾವ್ ಏನೇನ್ ತಗೋತೇವು, ಆಮೇಲೆ ಅಲ್ಲಿ ಎಲ್ಲಾರು ನಿಮ್ಗೆ ತೋರಿಸ್ತೀನಿ ಮತ್ತೆ ಎಲ್ಲ ನಿಮ್ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ ಕಂಟಿನ್ಯೂ ನೋಡ್ರಿ. ಜಾತ್ರೆಗೆ ಹೋಗ್ತೇನು, ದೇವ್ರ ದರ್ಶನ ಆಗ್ತೈತಿಲ್ಲ ಅಂತ ಮೋಸ್ಟ್ಲಿ ಡೌಟ, ಯಾಕಂದ್ರೆ ಫುಲ್ ರಶ್ ಇರ್ತೈತಿ, ಫುಲ್ ನಂಬರ್ ಇರ್ತೈತಿ. ಅದನ್ನ ನೋಡ್ಕೊಂಡ್ಬಿಟ್ಟ ದೇವ್ರ ದರ್ಶನ ಮಾಡ್ಸಕ್ಕಾಯ್ತು, ನಿಮ್ಗೂ ಮಾಡಿಸ್ತೇನು. ಇಲ್ಲಂತಂದ್ರ ಹೊರಗಿಂದನ ದರ್ಶನ ಮಾಡ್ಕೋಬೇಕು. ನೋಡೋಣ ಏನಾಗ್ತೈತಿ. ಹೋಗ್ತೀವಿ ಮತ್ತ ಅಲ್ಲಿದೆಲ್ಲ ವ್ಯೂನು ತೋರಿಸ್ತೇನು.
ಅಲ್ಲಿ ನೋಡಿ, ಬಾಯ್ ಮಾಡು ಸೋನೆ. ಅಪ್ಪಾಜಿ
ನನ್ನ ಮಗಳ ಕಡೆಯಿಂದನು ಹಾಯ್ ನಾನು ಮಾಡ್ತೇನೆ ಸೋನು. ಮತ್ತೆ ಇನ್ನೊಂದು ಹೇಳದ್ ಮರ್ತಿದ್ನಿ, ಈಕೇನ್ ಡ್ರೆಸ್ ಹಾಕೊಂಡಾಳ ಇದ, ನನ್ನ ಹಸ್ಬೆಂಡ್ ಸಿಂಗಾಪುರ್ಗೆ ಹೋಗಿರ ಅಂತ ಹೇಳಿದ್ನಿ ನಿಮ್ಗ. ಅದ್ರದ ಸಿಂಗಾಪುರದೊಳಗೆ ಏನೇನ್ ತಂದಾರು ಅಂತ ಅದನ್ನು ಎಲ್ಲಾನು ನಿಮ್ ಜೊತೆ ವ್ಲಾಗ್ನ ಶೇರ್ ಮಾಡಕ್ಕಿದೇನು. ಇನ್ನೊಂದ್ ಸ್ವಲ್ಪ ಸಿಂಗಾಪುರ್ದು ವಿಡಿಯೋಸ್ನು ಅದಾವು, ಮತ್ತ ಅದನ್ನು ನಿಮ್ ಜೊತೆ ಇನ್ನ ಎಲ್ಲೆಲ್ಲಿ ಹೋಗಿದ್ರು ಅವ್ರ ಏನೇನ್ ಮಾಡಿದ್ರು ಎಲ್ಲಾನು ಪ್ಲೇಸಸ್ ಭಾಳ ಅದಾವ ನಿಮ್ ಜೊತೆ ಶೇರ್ ಮಾಡಾಕ.
ನೀವು ತೋರ್ಸ್ಬೇಕ.
ಒಂದ್ ಸ್ವಲ್ಪ ಅದು ಎಡಿಟಿಂಗ್ ಮಾಡಕ್ ನಂಗೆ ಟೈಮ್ ಸಿಕ್ಕಿಲ್ಲ ನನ್ನ ಮಗಳೊಳಗ, ಹಂಗಾಗಿ ಒಂದ್ ಸ್ವಲ್ಪ ಡಿಲೇ ಆಗೈತಿ. ಅದನ್ನು ನಿಮ್ ಜೊತೆ ನಾನು ಶೇರ್ ಮಾಡಕ್ಕಿದೇನು. ಇದ ಡ್ರೆಸ್ ಅವ್ರ ಅಲ್ಲೇ ಸಿಂಗಾಪುರ್ ಒಳಗ ತಂದಿದ್ರಕೀಗ, ಇವತ್ತ ಅದನ್ನ ಹಾಕಿ ನನ್ ಸ್ವಲ್ಪ ದೊಡ್ಡದಾಗ್ತೈತೆ ಆಕೀಗ ಅದ ಹಾಕ್ಯವು. ಅದ್ರದ್ದೊಂದು ಲುಕ್ ತೋರಿಸ್ತೇನೆ ನಿಮ್ಗೆ ಹೆಂಗೈತೆ ಅಂತ.
ಇದ ಡ್ರೆಸ್ ಅಲ್ಲಿದ ಸಿಂಗಾಪುರ್ದ ಟ್ರೆಡಿಷನಲ್ ಡ್ರೆಸ್ ಅಂತಿದ. ಎರಡು ಡ್ರೆಸ್ಸಸ್ ತಂದಾರಕೀಗ, ಇನ್ನೊಂದ್ ಐತಿ, ಅದ ನಿಮ್ಗ ಏನೇನ್ ತಂದಾರ ಅಂತ ಶೇರ್ ಮಾಡ್ತೀನಿ. ಸೊ ಅದ್ರ ಜೊತೆ ಅದನ್ನೆಲ್ಲ ತೋರಿಸ್ತೀನಿ. ಇವತ್ತು ಇದ್ ನೋಡ್ಬೇಕಂತ ಹಂಗ ಹಾಕಿದ್ವಿ. ಆಕಿ ಸ್ವಲ್ಪ ದೊಡ್ಡದಾಗತೈತದ, ಹಿಂಗ ಓಪನ್ ಐತಿ. ಇದು ಪ್ಯಾಂಟ್ ನಾವು ಮನ್ಯಾಗಿಂದ ಹಾಕೇವಿ, ಇದು ಅಷ್ಟ ಐತಿ. ಇದು ಓಪನ್ ಅಲ್ಲಿ ಟ್ರೆಡಿಷನಲ್ ಡ್ರೆಸ್ ಅಂತ ಅಂದ್ರೆ ಗರ್ಲ್ಸ್ ಡ್ರೆಸ್ ಇದು. ಇನ್ನೊಂದ್ ಐತಿ ಬಾಯ್ಸ್ ಡ್ರೆಸ್ ಅದ. ಸೊ ಇಲ್ಲಿ ನೋಡಿ,
ಅಪ್ಪಾಜಿ ಅಮ್ಮಾಜಿ
ಇಲ್ಲಿ ನೋಡ್ರಿ, ಈ ತರ ಕ್ರಾಸ್ ಐತಿ. ಕ್ರಾಸ್ ಇದೆಲ್ಲ ಸಿಲ್ಕ್ ಐತಿ ಬಟ್ಟಿ ಎಲ್ಲ ಚಂದ ಐತಿ. ಆಮೇಲೆ ಇಲ್ಲೆಲ್ಲ ಹಾ ಫುಲ್ ಶೈನಿಂಗ್ ಐತಿ.
ಶೈನಿಂಗ್ ಶೈನಿಂಗ್ ಐತಿ, ಶೈನಿಂಗ್
ಆಮೇಲೆ ಇದಕ್ಕಿಲ್ಲೇ ಅವ್ರ ಬಟನ್ಸ್ ತರ ಡಿಸೈನ್ ಮಾಡ್ಯಾರ, ಬಟ್ಟಿಲೇನ ಡಿಸೈನ್ ಮಾಡಿದಾರು.
ಬಟನ್ಸ್
ಅಂದ್ರೆ ನಾಟ್ ಹಾಕ್ತಿವಲ್ಲ ನಾವು, ನಾಟ್ ಹೆಂಗ್ ಪೈಪಿಂಗ್ ಇರ್ತೈತಿ ಅದನ್ನ ಪೈಪಿಂಗ್ ಮಾಡಿ ಅದ್ರಲಿಂದನ ಡಿಸೈನ್ ಮಾಡಿದಾರು. ವಾಶ್ ಮಾಡಿದ್ರು ಇದು ಏನೂ ಆಗಂಗಿಲ್ಲ. ಮತ್ತ ಲುಕ್ನು ಚಂದ ಅನಸ್ತೈತಿ. ಫಂಕ್ಷನ್ ಒಳಗ ಗ್ರ್ಯಾಂಡ್ ಯಾವ್ದು ಫಂಕ್ಷನ್ ಮ್ಯಾರೇಜ್ ಒಳಗನು ಚಂದ ಅನಸ್ತೈತಿ. ಸುಮ್ ನೋಡ್ಬೇಕಂತ ಇವತ್ತು ಒಂದಿನ ಹಾಕಿದ್ವಿ. ಆಕಿ ದೊಡ್ಡದಾಗತ್ತೈತದ.
ಅಲ್ಲಿ $20 ಬರ್ತೈತಿ.
ಹಾ, ಇದ್ರ ಪ್ರೈಸ್ $20. $20 ಅಂದ್ರ ನಮ್ಮ ಇಂಡಿಯನ್ ಇದು
ಕರೆನ್ಸಿ ಒಂದು 1100 1200 ತನ.
ಹಾ 1100ರಿಂದ 1200 ತನಕ ಬೀಳ್ತೈತಂತ. ಅದ ನಮ್ಮಲ್ಲಿ ಇಲ್ಲಿ ಇಂಡಿಯಾದಾಗ ತೊಗೊಂಡಿದ್ದು ಅಂದ್ರೆ 2-3 ಜೊತೆ ಡ್ರೆಸ್ ಬರ್ತಿದ್ದು. ಸನು ಹೆಂಗ್ ಕಾಣ್ಸತೈತಿ ನನ್ನ ಮಗಳಿಗ, ಆಮೇಲೆ ಹೆಂಗ್ ಕಾಣ್ಸತ್ತಾಳು ಅದ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಅಕ್ಕಿ ಯಾಕೋ ತೋರ್ಸಾಕತ್ತಿಲ್ಲ, ಅಕ್ಕಿ ಸ್ವಲ್ಪ ಬಿಸಿ ಅದಾಳ ಅಕ್ಕಿ ವರ್ಕ್ ಒಳಗ.
ಅಲ್ಲಿ ನೋಡಿ ಸೋನು.
ಸೊ ಆಯ್ತು, ಟೈಮ್ ಭಾಳ ಆಗೈತಿ. ಹೋಗ್ತೀವಿ ಜಾತ್ರೆಗೆ ಹೋಗಿ ಮತ್ತೆ ಅಲ್ಲಿ ಸಿಗ್ತೇನು. ಬಾಯ್. ಹಲೋ ಫ್ರೆಂಡ್ಸ್, ಬಂದೇವಿ ಈಗ ಜಾತ್ರೆಗ. ಗಾಡಿ ಅದು ಪಾರ್ಕ್ ಮಾಡೇವಿ ಬೈಕ್ ಇಲ್ಲೇ ಕಾಣಿಸ್ತಿರ್ಬೋದು ನಿಮಗೆ. ಬ್ಯಾಕ್ ಸೈಡ್ ಫುಲ್ ರಶ್ ಐತಿ. ಟೆಂಪಲ್ ಇನ್ನ ದೂರ ಐತಿ. ನಾ ಹಿಂದಿನ ಬ್ಲಾಗ್ ಒಳಗೆ ಹೇಳಿದ್ನಿ, ಕಿಲೋಮೀಟರ್ ಗಟ್ಟಲೆ ಹಿಂದಾನೆ ಗಾಡಿದು ನಿಲ್ಸ್ಬೇಕಾಗ್ತೈತಿ, ಸ್ಪೇಸ್ ಇರುದಿಲ್ಲ, ಫುಲ್ ರಶ್ ಇರ್ತೈತಂತ. ಸೊ ಈಗ ಹಂಗ ಆಗೈತಿ ಇಲ್ಲಿ, ನಿಮ್ಗೆ ಕಾಣಿಸ್ತಿರ್ಬೋದು. ಇನ್ನೂ ಟೆಂಪಲ್ ಭಾಳನೇ ದೂರ ಐತಿ, ಹೋಗೋದೈತಲ್ಲ ಈಗ. ನೋಡೋಣ, ಎಲ್ಲ ತೋರ್ಸ್ಕೊಂತ ಹೋಗ್ತೇನೆ ನಿಮ್ಗೆ. ಇವತ್ತು ಎಲ್ಲವನ್ನು ಶೇರ್ ಮಾಡ್ತೇನೆ.
ಜಾತ್ರೆ ಒಳಗೆ ಫುಲ್ ಎಲ್ಲ ಕಡೆನೂ ಜನ ಇದ್ರು ಮತ್ತು ಜೊತೆಗೆ ಟ್ರಾಫಿಕ್ನು ಭಾಳ ಇತ್ತು. ಮತ್ತು ಗಾಡಿ ಪಾರ್ಕಿಂಗ್ ಮಾಡಾಕನು ಅಲ್ಲಿ ಫುಲ್ ಎಲ್ಲ ಪಾರ್ಕಿಂಗ್ ಏರಿಯಾನು ತುಂಬಿಬಿಟ್ಟಿತ್ತು. ಸೊ ಫುಲ್ ರಶ್ ಇತ್ತು. ನಾವು ಮಧ್ಯಾಹ್ನ ಹೋಗಿದ್ವಿ, ಯಾಕಂದ್ರೆ ಈವ್ನಿಂಗ್ ಟೈಮಿಗೆ ಫುಲ್ ರಶ್ ಆಗ್ತೈತೆ ಅಂತಂದು. ಆದ್ರೂ ಕೂಡ ಮಧ್ಯಾಹ್ನ ಫುಲ್ ರಶ್ ಇತ್ತು. ಈಗ ದೇವ್ರ ದರ್ಶನಕ್ಕೆ ಬಂದೇವಿ. ಅಲ್ಲಿ ಗುಡಿದ ಮ್ಯಾಲ ಎಂಟ್ರೆನ್ಸ್ ಒಳಗೆ ಅಲ್ಲಿ ಕಾಣಿಸ್ಬೋದು ಮಲ್ಲಿಕಾರ್ಜುನ ದೇವಸ್ಥಾನ ಅಂತ. ಸೊ ಇದ ಎಂಟ್ರೆನ್ಸ್. ನೀವು ಆಲ್ರೆಡಿ ನೋಡಿದಿರಿ ನಾನು ಹೋದ ಬ್ಲಾಗ್ ಒಳಗೆ. ನಂಬರ್ ನೋಡ್ಬೋದು ನೀವು ಇಲ್ಲಿ. ಫುಲ್ ದೇವ್ರಿಗೆ ನಂಬರ್ ಹಚ್ಚಿದ್ರು ಜನ. ಫುಲ್ ಅಂದ್ರೆ ಫುಲ್ ರಶ್ ಇತ್ತು ಎಲ್ಲ ಕಡೆನೂ. ಸರೌಂಡಿಂಗ್ ಫುಲ್ ಎಲ್ಲ ತುಂಬೇ ಬಿಟ್ಟಿತ್ತು. ನಿಲ್ಲಾಕ್ನು ಆಲ್ಮೋಸ್ಟ್ ಹೆಚ್ಚು ಸ್ಪೇಸ್ ನಮಗೆ ಇರಲಿಲ್ಲ, ನೀವು ನೋಡ್ತಿರ್ಬೋದು. ಇಲ್ಲಿ ಹೊರಗಡೆ ಏನು ಮಾಡಿದ್ರು ಅಂದ್ರೆ ದೇವ್ರದ ಪಲ್ಲಕ್ಕಿ ಏನು ಮಾಡ್ತಾರೆ ಅದನ್ನ ಇಲ್ಲಿ ಕೂಡ್ಸಿದಾರು. ಅಲ್ಲಿ ನಿಮ್ಗೆ ಕಾಣಿಸತ್ತಾವ, ಅಲ್ಲಿ ಎರಡು ಪಲ್ಲಕ್ಕಿ ಅದಾವು. ಎರಡು ಕಡೆ ಅದ್ರೊಳಗೆ ದೇವ್ರ ಹಾಕಿ ಪಾಲಕಿಯನ್ನ ಕುನ್ಸಿದ್ರು. ಸೊ ಎರಡದ್ರದ್ದು ದೇವ್ರ ದರ್ಶನ ಮಾಡ್ಕೊಂಡ್ ಬರೋಣ ಬರ್ರಿ, ನಿಮಗೂ ಮಾಡಿಸ್ತೇನು.
ಜಾತ್ರೆಗ ನಮ್ಮ ಮಮ್ಮಿ ಅದನ್ನು ಬಂದಿದ್ರು. ಅಂದ್ರ ಇದ ನಮ್ಮ ಮನೆ ದೇವ್ರ ದೇವಸ್ಥಾನ ಐತಿ, ಇದ ಸೆಂಟ್ರ್ ಆಗ್ತೈತಿ. ಅಂದ್ರ ನಮ್ಮ ಫ್ಯಾಮ್ಲಿ ಕಡೆ ತವ್ರ ಮನೆ ಕಡೆಯಿಂದ ಅವ್ರಿಗೂ ನಿಯರ್ ಆಗ್ತೈತಿ. ಹಂಗಾಗಿ ನಾವು ಬಿಫೋರ್ ಮ್ಯಾರೇಜ್ನು ವರ್ಷ ಅಲ್ಲಿ ದೇವ್ರಿಗೆ ಜಾತ್ರೆಗೆ ಅಂತ ಹೋಗ್ತಿದ್ವಿ. ಈ ವರ್ಷ ಅಂತೂ ನಮ್ದು ಮನೆ ದೇವ್ರ ಐತಿ ಗಂಡನ ಮನೆ ಕಡೆಯಿಂದ. ಸೊ ಹಂಗಾಗಿ ನಾವು ಈ ಕಡೆಯಿಂದ ಹೋಗಿದ್ವಿ. ಆ ಕಡೆಯಿಂದ ನಮ್ಮ ಮಮ್ಮಿ ಅದು ಬಂದಿದ್ರು. ಸೊ ಎಲ್ಲಾರು ಅಲ್ಲೇ ಭೇಟಿ ಆದ್ರು. ಎಲ್ಲಾರು ಕೂಡಿ ಜಾತ್ರೆ ಒಳಗೆ ಹೋದ್ವಿ. ಸೊ ಜಾತ್ರೆ ಒಳಗೆ ಅಲ್ಲಿ ಏನೇನಿತ್ತು, ಏನೇನು ನೋಡಿದ್ದು, ಏನೇನು ತಗೊಂಡು, ಅಲ್ಲಿ ಏನೇನಿದ್ದು ಎಲ್ಲಾನು ನಿಮ್ಗೆ ತೋರಿಸ್ತೇನೆ. ಸೊ ಬರ್ರಿ ಜಾತ್ರೆದು ಒಂದು ವ್ಯೂ ನೋಡ್ಕೊಂಡ್ ಬರೋನು.
ಹಲೋ ಫ್ರೆಂಡ್ಸ್, ಜಾತ್ರೆಗೆ ಹೋಗಿದ್ದು. ಸೊ ಜಾತ್ರೆಗೆ ಹೋಗಿ ಬಂದು, ಜಾತ್ರೆಗೆ ಹೋಗಿ ಬಂದ್ಮೇಲೆ ಏನೇನು ತಂದು ಜಾತ್ರೆ ಒಳಗಂತ ಇವತ್ತು ನಿಮ್ಗೆ ಈಗ ತೋರಿಸ್ತೇನೆ. ಜಾತ್ರೆ ಒಳಗೆ ಜಾಸ್ತಿ ಏನು ನಾವು ತೊಗೊಂಡಿಲ್ಲ, ಅಷ್ಟೊಂದು ಸ್ವಲ್ಪ ಅಷ್ಟ ತೊಗೊಂಡಿದ್ದೇವೆ. ಅಂದ್ರೆ ಎಲ್ಲ ಮನೆಯೊಳಗೂ ಆಲ್ಮೋಸ್ಟ್ ಎಲ್ಲ ಥಿಂಗ್ಸ್ ಇದ್ದು. ಸೊ ನನ್ನ ಮಗಳಿಗೋಸ್ಕರ ಅಂತ ಒಂದೆರಡು ಆಟಿಕೆ ಸಾಮಾನು ಅಷ್ಟು ತೊಗೊಂಡೇವೆ. ಜೊತೆಗೆ ಮತ್ತೆ ಏನು ತೊಗೊಂಡಿಲ್ಲ, ಒಂದೆರಡು ಕ್ಲಚ್ಚರ್ದಷ್ಟು ತೊಗೊಂಡಿದ್ದೇನು. ಸೊ ಹಂಗಾಗಿ ಒಂದೆರಡು ಸಾಮಾನು ಅಷ್ಟು ತೊಗೊಂಡಿದ್ದೆವು, ತೋರಿಸ್ತೀನಿ. ಇದು ಒಂದು ತೊಗೊಂಡು ಅಲ್ಲಿ. ಸೊ ಅಂದ್ರೆ ಇದ ಡಬಲ್ ಕಲರ್ ಇತ್ತು. ಸೊ ಹಂಗಾಗಿ ಚಂದ ಅನಿಸ್ತು, ಸ್ಮೂತ್ ಐತಿ. ಅಂದ್ರ ಇದು ನನ್ನ ಮಗಳಿಗ ಆಕಿನ ಬೆಡ್ ಒಳಗೆ ಸೈಡ್ಗೆ ಇಡಾಕಂತ ಸ್ಮೂತ್ ಐತಿ ಅಂತ ಚಂದ ಅನಿಸ್ತು. ಸೊ ಹಂಗಾಗಿ ಇದನ್ನ ತಗೊಂಡ್ವಿ. ಮ್ಯಾಲ ಲವ್ ಅಂತ ಬರ್ದೈತಿ ಮತ್ತು ಹಾರ್ಟ್ ಶೇಪ್ ಐತಿ, ಚಂದ ಅನಿಸ್ತು. ಇಲ್ಲಿ ವೈಟ್ ಆಮೇಲೆ ಬ್ಲೂ ಕಾಂಬಿನೇಷನ್ ಇತ್ತು. ಸೊ ಹಂಗಾಗಿ ನಂಗೆ ಇದು ಭಾಳ ಲೈಕ್ ಆಯ್ತು, ಅದಕ್ಕೆ ಇದೊಂದು ತಗೊಂಡು. ಆಮೇಲೆ ಇದು ಬ್ಯಾಂಗಲ್ಸ್ ತೊಗೊಂಡೆ, ಇವನ್ನ ಬಳಿ ತೊಗೊಂಡೆನು, ಸ್ಟೋನ್ ಐತಿ. ಇಲ್ಲೆಲ್ಲ ಸೈಡಿಗ ವೈಟ್ ಮುತ್ತದಾವು, ಮಿಡಲ್ ಈ ಥರ ವೈಟ್ ಸ್ಟೋನ್ ಅದಾವು. ಚಂದ ಅನಿಸ್ತು, ಡೈಲಿ ಹಾಕೊಳ್ಬೇಕಂತ ನಡೀತಂತ ಇದೊಂದು ತೊಗೊಂಡು. ಆಮೇಲೆ ಇದೊಂದೇ ನಮ್ಮ ಮಮ್ಮಿ ಕೊಡ್ಸಿದ್ರು ನನ್ನ ಮಗಳಿಗೆ, ನಾ ತೊಗೊಂಡಿಲ್ಲ, ನಮ್ಮ ಮಮ್ಮಿ ಕೊಡ್ಸಿದ್ರು. ಅವರು ಎಲ್ಲರೂ ಜಾತ್ರೆಗೆ ಬಂದಿದಾರು, ಅಲ್ಲಿ ಭೇಟಿಯಾಗಿದ್ರು ನಮಗೂ. ಸೊ ಹಂಗಾಗಿ ಅವ್ರು ಇದನ್ನು ಕೊಡ್ಸಿದ್ರು. ಆಮೇಲೆ ಇದೊಂದು ನಮ್ಮ ಸಿಸ್ಟರ್ ನನ್ನ ಮಗಳಿಗೆ ಬಾಲ್ದು ಕೊಡ್ಸಿದ್ರು. ಆಕಿ ಇನ್ನೂ ಆಡಾಕ ಬರಾಕತ್ತಿಲ್ಲ, ಆದ್ರೆ ಅದಕ್ಕೂ ಮುಂಚೆನ ಆಟಿಕೆ ಸಾಮಾನು ಫುಲ್ ತುಂಬ್ಯಾವ ನಮ್ಮ ಮನಿಯೊಳಗ. ಆಕಿನ ಯಾವಾಗ ಆಡ್ತಾಳೇನೋ ಗೊತ್ತಿಲ್ಲ, ಬಟ್ ಎಲ್ಲಾರು ಆಟಿಕೆ ಸಾಮಾನು ಆಕಿಗೆ ತರುದನ್ನ ಮಾಡ್ತಿದಾರು. ಆಮೇಲೆ ಇದೊಂದು ಹೇರ್ ಸ್ಟೈಲ್ ಬಂದ್ ಕ್ಲಿಪ್ ತೊಗೊಂಡಿದ್ದನು, ಕ್ಲಚ್ಚರ್ ನೋಡಿ ಈ ಥರ ಬ್ಯಾಕ್ ಸೈಡ್ ಈ ಥರ ಕ್ಲಚ್ಚರ್ ಐತಿ. ಅಂದ್ರೆ ನಿಮ್ಗೆ ಯಾವ ಟೈಮ್ ಇರಂಗಿಲ್ಲ. ಸೊ ಎಲ್ಲ ಫಂಕ್ಷನ್ ಅರ್ಜೆಂಟ್ಲಿ ಹೋಗೋದಿರ್ತೈತಿ, ಮ್ಯಾರೇಜ್ ಫಂಕ್ಷನ್ ಆಗಲಿ ಅಥವಾ ಏನಾದರೂ ಇತ್ತಂದ್ರೆ ಅವಾಗ ನೀವು ಸಡನ್ಲಿ ರೆಡಿ ಆಗೋದಿತ್ತಂದ್ರೆ ನೀವು ಹಂಗೆ ಹೇರ್ಸ್ ಮ್ಯಾಲ ರೌಂಡಾಗಿ ಹಾಕಿ ಅಥವಾ ಹೆಂಗಾರು ಫೋಲ್ಡ್ ಮಾಡಿ ಮ್ಯಾಲ ಹಾಕ್ಬಿಟ್ಟು ಅದ್ರ ಮೇಲೆ ನೀವು ಕ್ಲಿಪ್ ಹೆಂಗೆ ಯಾವ ಥರ ಹಾಕ್ತಿರಲ್ಲ, ಸೊ ಅದೇ ಥರ ಇದು ಕ್ಲಚ್ಚರ್ ಟೈಪ್ ಬರುತ್ತೆ ಬ್ಯಾಕ್ ಸೈಡ್. ಇದನ್ನ ಕ್ಲಚ್ಚರ್ ಹಿಂಗೆ ಅಟ್ಯಾಚ್ ಮಾಡಿಬಿಟ್ರೆ ಆಯ್ತಷ್ಟ, ನಿಮ್ದು ಹೇರ್ ಸ್ಟೈಲ್ ರೆಡಿ ಆಗ್ತೈತಿ ಮತ್ತು ನೋಡಾಕ್ನು ಗ್ರ್ಯಾಂಡ್ ಅನಿಸ್ತೈತಿ. ಸೊ ನನಗಂತೂ ಈಗ ನನ್ನ ಮಗಳೊಳಗೆ ಟೈಮ್ ಸಿಗಂಗಿಲ್ಲ, ಹಂಗಾಗಿ ನಾನು ಇದನ್ನ ತೊಗೊಂಡಿದ್ದೆ. ಇರ್ಲಿಕ್ಕಂದ್ರೆ ನಾನು ಆಲ್ಮೋಸ್ಟ್ ಯಾವಾಗಲೂ ಹೆಚ್ಚು ಬನ್ ಹೇರ್ ಸ್ಟೈಲ್ ಮಾಡ್ಕೋತೀನಿ, ನಂದು ನಾನು ಓನ್ ಮಾಡ್ಕೋತೀನಿ ಹೇರ್ ಸ್ಟೈಲ್ನು. ಅದನ್ನು ನಿಮ್ಮ ಜೊತೆ ಒಂದ್ಸಾರಿ ನಾನು ಶೇರ್ ಮಾಡ್ತೇನೆ, ಈಜಿ ಹೇರ್ ಸ್ಟೈಲ್ ಮತ್ತು ಗ್ರ್ಯಾಂಡ್ ಲುಕ್ ಯಾವ ಥರ ಹಾಕೊಳ್ಳೋದ ಅಂತ ಮ್ಯಾರೇಜ್ ಫಂಕ್ಷನ್ ಒಳಗೆಲ್ಲ. ಅದ್ರ ಬಗ್ಗೆ ನಿಮ್ಗೆ ವಿಡಿಯೋ ಬೇಕಿತ್ತಂದ್ರೆ ನೀವು ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ. ನಾನು ಡಿಫ್ರೆಂಟ್ ಆಗಿರೋ ಹೇರ್ ಸ್ಟೈಲ್ಸ್ ಎಲ್ಲಾನು ನಿಮ್ಗೆ ತೋರಿಸ್ತೀನಿ. ಇದಲ್ಲಿ ಜಾತ್ರೆ ಒಳಗೆ ಚಂದ ಅನಿಸ್ತು, ಹಂಗಾಗಿ ಇದೊಂದು ಇರಲಿ, ಅದಕ್ಕೆ ಯೂಸ್ ಆಗ್ಬೋದು ಫಂಕ್ಷನ್ ಒಳಗದು. ಯಾಕಂದ್ರೆ ಟೈಮ್ ಇರಂಗಿಲ್ಲ ಅವಾಗ ನಮ್ಗೆ, ಅರ್ಜೆಂಟಾಗಿ ಹೋಗುವಾಗ ಯೂಸ್ ಆಗ್ಬೋದು ಅಂತ ಇದನ್ನೊಂದು ತೊಗೊಂಡು. ಇದೊಂದು ಡಾಲ್ ಭಾಳ ಲೈಕ್ ಆತ್ ನಮ್ಗೆ, ಅಂದ್ರೆ ನನ್ನ ಮಗಳಿಗೋಸ್ಕರ ಇದೊಂದು ಚಂದ ಅನಿಸ್ತು. ಸೊ ಹಂಗಾಗಿ ಇದನ್ನು ಒಂದು ತೊಗೊಂಡ್ವಿ. ಆಮೇಲೆ ಹಂಗೆ ಮನೆಗೆ ಬೇಕಾಗಿದ್ದು ಒಂದೆರಡು ಫೈಬರ್ದು ಬೌಲ್ಸ್ ಅದು ಇದ್ದು, ಸೊ ಹಾಗಾಗಿ ಅವನ್ನೊಂದೆರಡು ತೊಗೊಂಡೇನು. ಆಮೇಲೆ ಸ್ಮಾಲ್ ಮೀರರ ಒಂದೆರಡು ಕ್ಲಚರ್ದು ಎಲ್ಲಾನು ತೊಗೊಂಡೇನು. ಅದೇನ ತೋರ್ಸೋ ನೆಸೆಸಿಟಿ ಅನಿಸ್ಲಿಲ್ಲ ನಂಗೆ, ಸೊ ಹಾಗಾಗಿ ಅದನ್ನೇನು ತೋರ್ಸಾಕತ್ತಿಲ್ಲ. ಸೊ ಹೋಗಿ ಬಂದು ಇಷ್ಟ ಆಯಿತು. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಇಲ್ಲಿಗೆ ಮುಗ್ಸಾಕತ್ತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತು ಅಂತ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡ್ರಿ. ಮತ್ತು ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನನ್ನ ವ್ಲಾಗ್ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರ ಜೊತೆನೂ ಶೇರ್ ಮಾಡಿರಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿವರೆಗೆ ಎಲ್ಲರಿಗೂ ಬಾಯ್ ಬಾಯ್.